ಭ್ರಷ್ಟ ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ರೇಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಲೋಕಾಯುಕ್ತ ದಾಳಿಯನ್ನ ಮಾಡ್ತು. ಭ್ರಷ್ಟ ಅಧಿಕಾರಿಗಳ ಸಂಪತ್ತನ್ನ ಕಂಡು ಲೋಕಾಯುಕ್ತ ಟೀಮೇ ಶಾಕ್ ಹೋಗೋಗಿದೆ. ಲೋಕಾಯುಕ್ತ ದಾಳಿಯಲ್ಲಿ ಅಪಾರ ಪ್ರಮಾಣದ ಆಸ್ತಿ ಪತ್ತೆಯಾಗಿದೆ. ಸಿರಿವಂತ ಭ್ರಷ್ಟ B B M P double E Prakash ಬಳಿ ಅಕ್ರಮ ಸಂಪತ್ತು ಪತ್ತೆ ಆಗಿದೆ. ಪ್ರಕಾಶ್ ಬಳಿ, ಕೆ ಎಸ್ ಪ್ರಕಾಶ್ ಬಳಿ ನಲವತ್ಮೂರು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಪತ್ತೆಯಾಗಿದೆ. ಪ್ರಕಾಶ್ ಸ್ಥಿರಾಸ್ತಿ ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪ್ರಕಾಶ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಿಬಿಎಂಪಿ ಅವರ ನಿವಾಸ. ನಿನ್ನೆ ಒಂದು ದಾಳಿ ನಡೆದಂತ ಸಂದರ್ಭದಲ್ಲಿ ಸಿಕ್ಕಂತ ಹಣ ಅಂದ್ರೆ ಪ್ರಕಾಶ್ ಸ್ಥಿರಾಸ್ತಿ ನಾಲ್ಕು ಕೋಟಿ ಇಪ್ಪತ್ತೆರಡು ಲಕ್ಷದ ಅರವತ್ತ ಆರು ಸಾವಿರ ರೂಪಾಯಿ ಹಾಗೂ ಚರಾಸ್ತಿ ಒಂದು ಕೋಟಿ ನಲವತ್ತೇಳು ಲಕ್ಷದ ಮೂವತ್ತೈದು ಸಾವಿರದ ಐನೂರ ಅರವತ್ತು ರೂಪಾಯಿ. ಲೋಕ ದಾಳಿಯಲ್ಲಿ ಪ್ರಕಾಶ್ ಬಳಿ ಅತಿ ಹೆಚ್ಚು ಚಿನ್ನಾಭರಣ ಪತ್ತೆಯಾಗಿದೆ. ಮೂರು ನಿವೇಶನ, ಎರಡು ವಾಸದ ಮನೆ, ಒಂದು ಎಕರೆ ಕೃಷಿ ಜಮೀನು, ಹದಿನೈದು ಲಕ್ಷ ಬೆಲೆ ಬಾಳ್ತಕ್ಕಂತಹ ವಾಹನಗಳು, ಎಂಬತ್ತೆಂಟು ಲಕ್ಷದ ಇತರೆ ವಸ್ತುಗಳು ದಾಳಿಯ ವೇಳೆ ಪತ್ತೆಯಾಗಿದೆ. ಲೂಟಿಕೋರ ಪ್ರಕಾಶ್ ಒಟ್ಟು ಆಸ್ತಿ ಮೌಲ್ಯ ಐದು ಕೋಟಿ ಎಪ್ಪತ್ತು ಲಕ್ಷದ ಒಂದು ಸಾವಿರದ ಐನೂರ ಅರವತ್ತು ರೂಪಾಯಿ. B B M P executive engineer Prakash ಏಕಾಏಕಿ ನಿನ್ನೆ ಲೋಕಾಯುಕ್ತ ಟೀಮ್ ಹೋಗಿ ದಾಳಿಯನ್ನ ಮಾಡ್ತು. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಸಿಕ್ಕಿರತಕ್ಕಂತ ಒಟ್ಟು ಆಸ್ತಿ ಮೌಲ್ಯ ಐದು ಕೋಟಿ ಎಪ್ಪತ್ತು ಲಕ್ಷದ ಒಂದು ಸಾವಿರದ ಐನೂರ ಅರವತ್ತು ರೂಪಾಯಿ. ಈ ಹಿಂದೆ ಐವತ್ತು ಕೋಟಿ ರೂಪಾಯಿ ವಿಚಾರಕ್ಕೆ ಲೂಟಿ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೂರು ದಾಖಲಾಗಿತ್ತು. ಆದ್ರೆ ಈ ಪ್ರಕಾಶ್ ಅದನ್ನ ಮುಚ್ಚಾಕುವಂತ ಕೆಲಸಗಳನ್ನ ಮಾಡ್ತಾರೆ. ನಂತರ ಲೋಕಾಯುಕ್ತ ಅಡ್ಜಸ್ಟ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ರೇಡ್ ಆಗದಾಗೆ ನೋಡ್ಕೊಳ್ತಾರೆ. ಆದ್ರೆ ಈಗ ಡಿವೈಎಸ್ಪಿ ಗಿರೀಶ್ ನೇತೃತ್ವದಲ್ಲಿ ನಡೆದಂತಹ ಒಂದು ದಾಳಿಯಲ್ಲಿ ಪ್ರಕಾಶ್ ಮಾಡಿದಂತಹ ಅಕ್ರಮ ಸಂಪತ್ತೆಷ್ಟು, ಅಕ್ರಮವಾಗಿ ಸಂಪಾದನೆ ಮಾಡಿದಂತಹ ಚಿನ್ನಾಭರಣಗಳೆಷ್ಟು, ಪ್ರತಿಯೊಂದು ವಿಚಾರಗಳು ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ನಾವು ಮಾಡಿದ್ದೇವೆ ನೋಡಿ. ಲೋಕಾಯುಕ್ತ ದಾಳಿ ಸಂದರ್ಭದಲ್ಲಿ ಸಿಕ್ಕಂತ ಒಟ್ಟು ಆಸ್ತಿ ಮೌಲ್ಯ ಐದು ಕೋಟಿಯ ಎಪ್ಪತ್ತು ಲಕ್ಷದ ಒಂದು ಸಾವಿರದ ಐನೂರ ಅರವತ್ತು ರೂಪಾಯಿ ಪ್ರಕಾಶ್ ಮಾಡಿರ್ತಕ್ಕಂಥ ಆಸ್ತಿ.
ಲೂಟಿಕೋರ ಪ್ರಕಾಶ್ ಮಾಡಿರ್ತಕ್ಕಂಥ ಆಸ್ತಿ. ಹದಿನೈದು ಲಕ್ಷ ಬೆಲೆ ಬಾಳ್ತಕ್ಕಂಥ ವಾಹನಗಳು, ಎಂಬತ್ತೆಂಟು ಲಕ್ಷದ ಇತರೆ ವಸ್ತುಗಳು, ಒಂದು ಎಕರೆ ಕೃಷಿ ಜಮೀನು, ಮೂರು ನಿವೇಶನ, ಎರಡು ವಾಸದ ಮನೆ, ಅತಿ ಹೆಚ್ಚು ಚಿನ್ನಾಭರಣಗಳು ಪತ್ತೆಯಾಗಿದೆ. ಅವರ ಎಲ್ಲಾ ನಿವಾಸಗಳನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಮೂರು ನಿವೇಶನ, ಮೂರು ನಿವೇಶನ, ಎರಡು ವಾಸದ ಮನೆ, ಒಂದು ಎಕರೆ ಕೃಷಿ ಜಮೀನು. ರಾಜಾರೋಷವಾಗಿ ಮಾಡಿರ್ತಕ್ಕಂಥ ಆಸ್ತಿ ಇದು. Prakash double E B B M P Kunigal farm house ನೀವು ಗಮನಿಸಬಹುದು. ಕುಣಿಗಲಲ್ಲಿ ಇರ್ತಕ್ಕಂಥ ಫಾರ್ಮ್ ಹೌಸ್ ಅದು. B B M P executive engineer Prakash Kunigal farm house ಅದು. ಒಂದು ಕಡೆ ಆರ್ ಆರ್ ನಗರದಲ್ಲಿ ಇರ್ತಕ್ಕಂಥ ವಾಸ ಇರ್ತಕ್ಕಂಥ ಮನೆ, ಇನ್ನೊಂದು ಕಡೆ ಫಾರ್ಮ್ ಹೌಸ್ ಅನ್ನ ತೋರಿಸ್ತಾ ಇದೀವಿ. ರಾಜಾರೋಷವಾಗಿ ಯಾವುದೇ ಒಂದು ಭಯ ಇಲ್ಲದೆ ಗುತ್ತಿಗೆದಾರರ ಹಣ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಫಾರ್ಮ್ ಹೌಸ್ ಮೇಲೆ ಕಾಣಿಸ್ತಾ ಇದೆ, ಅವರ ವಾಸದ ನಿವಾಸದ ಮೇಲೆ ಕಾಣಿಸ್ತಾ ಇದೆ, ನಿವೇಶನಗಳ ಮೇಲೆ ಕಾಣಿಸ್ತಾ ಇದೆ, ಕೃಷಿ ಭೂಮಿ ಮೇಲೆ ಕಾಣಿಸ್ತಾ ಇದೆ, ಚಿನ್ನಾಭರಣಗಳ ಮೇಲೆ ಕಾಣಿಸ್ತಾ ಇದೆ. ಯಾರ ದುಡ್ಡು? ಕಾಂಟ್ರಾಕ್ಟ್ಗಳ ದುಡ್ಡು. ಇನ್ನು ಆನೇಕಲ್ ಪುರಸಭೆ ಮುಖ್ಯ ಅಧಿಕಾರಿ ಕೆಜಿ ಅಮರ್ನಾಥ್ ಸಂಪತ್ತು.